ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಬೇಸಿಕ್ಕಾಗಿ ಇಂದ ಟಿ ಟೈಲರಿಂಗ್ ಕಲಿಯೋರಿಗೆ ಏನೇನು ವಸ್ತುಗಳು ಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ವಸ್ತುವಿನ ಬಗ್ಗೆಯೂ ನಿಮಗೆ ನೀಟಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಕಲಿಯೋದಕ್ಕೆ ವಸ್ತುಗಳ ಬಗ್ಗೆ ಮಾಹಿತಿ ಪಡ್ಕೊಂಬಿಡೋಣವಾ. ನೋಡಿ ಫ್ರೆಂಡ್ಸ್, ಫಸ್ಟು ಟೈಲರಿಂಗ್ ಕಲಿಯೋದಕ್ಕೆ ಬೇಕಾಗಿರೋದು ನೋಡಿ ಟೇಪ್ ಇದು. ಈ ಟೇಪಿನ ಬಗ್ಗೆ ಸ ಮಾಹಿತಿ ಬೇಕು ಅಂತ ಕೆಲವರು ಆಲ್ರೆಡಿ ಕೇಳಿದರು. ಅದರ ವಿಡಿಯೋನ ನಾನು ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಅದರ ಲಿಂಕನ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ಚೆಕ್ ಮಾಡಿ. ನಿಮಗೆ ಈ ಟೇಪಿನ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ನೋಡಿ, ನೆಕ್ಸ್ಟು ಇದು ಮಾರ್ಕಿಂಗ್ ವೀಲ್ ಅಂತ. ನಾವು ಯಾವುದೇ ಮಾರ್ಕ್ ಬಟ್ಟೆಗೆ ಮಾರ್ಕ್ ಮಾಡಬೇಕು ಅಂತಾದರೆ ಹೀಗೆ ಟ್ರೇಸ್ ಮಾಡಬೇಕಾದ್ರೆ ಹೀಗೆ ಯಾವ ಡಿಸೈನ್ ಬೇಕು ಅಂತ ಹೀಗೆ ನೋಡಿ ಇರುವೆಲ್ ರೊ ರೊಟೇಟ್ ಆಗುತ್ತೆ. ಹೀಗೆ ಗಟ್ಟಿ ಪ್ರೆಸ್ ಮಾಡೋದ್ರಿಂದ ನೋಡಿ ಇಲ್ಲೂ ಸಹ ಸ್ವಲ್ಪ ಮಾರ್ಕ್ ಬಿದ್ದಿದೆ ನೋಡಿ. ಹೀಗೆ ಬಟ್ಟೆ ಮೇಲೆ ಈ ರೀತಿ ಮಾರ್ಕ್ ಬರುತ್ತೆ. ಅಂದರೆ ಬಟ್ಟೆ ಮೇಲೆ ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ನಾವು ಕೆಳಗಡೆ ಅಂದರೆ ಮೇಲ್ಗಡೆ ಡಿಸೈನ್ ಇರುತ್ತೆ, ಕೆಳಗಡೆ ನಮಗೆ ಅದೇ ಟ್ರೇಸ್ ಬೇಕು ಅಂತ ಅಂದಾಗ ನಾವು ಪೆನ್ಸಿಲಲ್ಲಿ ಯೂಸ್ ಮಾಡಿ ಮಾಡ್ತೀವಿ, ಮಾರ್ಕ್ ಮಾಡ್ತೀವಿ ಹೀಗೆ ಟ್ರೇಸ್ ಮಾಡಬೇಕು. ಇದಾದರೆ ನಮಗೆ ಸಿಂಪಲ್ಲಾಗಿ ನೋಡಿ ಎಷ್ಟು ಬೇಗ ರೊಟೇಟ್ ಆಗಿಬಿಡತ್ತೆ. ಹೀಗೆ ಇದೊಂದಾಯಿತು. ಮತ್ತು ಕಟರ್, ದಾರಗಳನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಸ್ಕೇಲು, ಇದು ಚಿಕ್ಕ ಸ್ಕೇಲು, ಇದರಲ್ಲಿ ಲಾಂಗ್ ಸ್ಕೇಲ್ ಬರುತ್ತೆ. ಅದನ್ನ ನಾವು ಬಟ್ಟೆ ಮೇಲೆ ಹಾಕೋದಕ್ಕೆ ಮತ್ತು ಪೇಪರ್ ಕಟಿಂಗ್ ಮಾಡಬೇಕಿದ್ರೆ ಎಲ್ಲ ನಾವು ಯೂಸ್ ಮಾಡ್ತೀವಿ.
ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಈ ಥರ ವುಡನ್ ಸ್ಕೇಲ್ಗಳು ಬರುತ್ತೆ. ಮತ್ತು ಇದರಲ್ಲಿ ಈ ವುಡನ್ನಲ್ಲದೆ ಪ್ಲಾಸ್ಟಿಕ್ಕು ಅಥವಾ ಸ್ಟೀಲ್ನಲ್ಲೂ ಈ ಥರ ವೆರೈಟಿ ಸಿಗತ್ತೆ. ಟೈಲರಿಂಗ್ ಸ್ಕೇಲ್ ಅಂತ ಹೇಳಿದರೆ ನಿಮಗೆ ಇದನ್ನ ಕೊಡ್ತಾರೆ. ಇದ್ರ ಪ್ರೈಸ್ ಏನು ಜಾಸ್ತಿ ಇರಲ್ಲ, ಒಂದೊಂದಕ್ಕೆ ಒಂದು ಮೂವತ್ತು ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಇದು ಬ್ಲೌಸ್ಗೆ ಮಾರ್ಕ್ ಹಾಕೋದಾದರೆ ನೋಡಿ, ಸ್ಟ್ರೈಟ್ ಸ್ಕೇಲ್ ಇದೆಯಲ್ಲ ಅದನ್ನು ಯೂಸ್ ಮಾಡ್ಬೋದು. ಮತ್ತು ಉಳಿದಿರೋದು ಕ್ರಾಸ್ ಕ್ರಾಸ್ದಲ್ಲಿರೋದು ಮತ್ತು ಎಲ್ ಶೇಪಲ್ಲಿದೆಯಲ್ಲ ಅದನ್ನೆಲ್ಲ ಡ್ರೆಸ್ಸಿಗೆ ಡ್ರೆಸ್ ಸ್ಟಿಚ್ ಮಾಡಬೇಕಿದ್ರೆ ಯೂಸ್ ಮಾಡೋವಂಥ ಸ್ಕೇಲ್ಗಳು. ಈ ರೀತಿ ಅಂದರೆ ಇದೆಲ್ಲ ಈ ಸ್ಕೇಲ್ಗಳೆಲ್ಲ ಆರ್ಮ್ ಹೋಲ್ ಶೇಪ್ ಕಟ್ ಅಂದರೆ ಶೇಪಿಂಗ್ ಸ್ಕೇಲ್ ಅಂತ ಕರಿತೀವಿ ಇದನ್ನ. ಇದು ಇದು ಅಂದರೆ ಬ್ಲೌಸೆಲ್ಲ ನಾವು ಬ್ಲೌಸು ಡ್ರೆಸ್ ಎಲ್ಲ ಆರ್ಮ್ ಹೋಲ್ ಕಟ್ಟಿಂಗ್ ಬರುತ್ತಲ್ಲ, ಆ ಕ ಅದನ್ನು ಹಾಕಬೇಕಿದ್ರೆ ಈ ಸ್ಕೇಲ್ ಇಟ್ಕೊಂಡು ಹಾಕ್ಕೊಂಡ್ರೆ ನಮಗೆ ತುಂಬ ಕರೆಕ್ಟಾಗಿ ಶೇಪ್ ಬರುತ್ತೆ. ಇವೆರಡು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಇದು ಹೊರಗಡೆ ಶಾಪಲ್ಲಿ ಅಂದರೆ ಈ ಟೈಲರಿಂಗ್ ವಸ್ತುಗಳೆಲ್ಲ ಸಿಗತ್ತಲ್ಲ, ಅಲ್ಲಿ ತರಿಸ್ಕೊಡಿ ಅಂತ ಕೇಳಿದರೆ ಶೇಪಿಂಗ್ ಸ್ಕೇಲ್ನ ಕೊಡ್ತಾರೆ. ಮತ್ತು ದಾರದುಂಡೆ, ನೀವು ದಾರದುಂಡೆ ಕೆಲವೊಂದು ಕಟ್ ಕಟ್ಟಾಗತ್ತೆ, ನೀವು ತಗೋಬೇಕಿದ್ರೆ ಚೆಕ್ ಮಾಡಿ ನೋಡಿಕೊಂಡು ತಗೋಬೇಕು. ಮತ್ತು ಮಾರ್ಕರ್, ಇದು ಈ ಮಾರ್ಕರು ನಾವು ಬಟ್ಟೆ ಮೇಲೆ ಹೀಗೆ ನೋಡಿ ಮಾರ್ಕ್ ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ಮತ್ತು ಇದೊಂದು ಮಾರ್ಕರ್, ಇದು ಇದು ಸಹ ಪೇಪರ್ ಕಟ್ಟಿಂಗಿಗೆ ಎಲ್ಲ ಮಾಡೋದಕ್ಕೆ ನಾವು ಈ ಮಾರ್ಕರ್ನ ಯೂಸ್ ಮಾಡ್ತೀವಿ. ಪೆನ್ಸಿಲ್ ಸಹ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಸೂಜಿ ಬಾಕ್ಸ್ ಇದು. ಇದರಲ್ಲಿ ವೆರೈಟಿ ಆಫ್ ಸೂಜಿ ಎಲ್ಲ ಸಿಗತ್ತೆ ನೋಡಿ. ಇಲ್ಲೆಲ್ಲ ಒಂದೊಂದು ಸೈಜಿಂದ ಹಿಡಿದು ಸ್ಮಾಲ್ ಸೈಜಿಂದ ಬಿಗ್ I ನೀಡಲ್ವರೆಗೂ ಇದರಲ್ಲಿ ಸಿಗತ್ತೆ. ಮತ್ತು ನೋಡಿ, ಇದು ಸೂಜಿಗೆ ನಾವು ದಾರನ ಹಾಕೋದಕ್ಕೆ ಸಹಾಯ ಆಗತ್ತೆ. ನಾನು ಇದು ಒಂದೇ ಅಲ್ಲ, ಇನ್ನೂ ಒಂದು ವಿಧಾನನ ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೀನಿ, ಸೂಜಿಗೆ ಸುಲಭವಾಗಿ ದಾರ ಹಾಕೋ ವಿಧಾನ. ಅದನ್ನು ಚೆಕ್ ಮಾಡಿ, ಅದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ನೋಡಿ, ನೆಕ್ಸ್ಟು ಕತ್ರಿ. ನೋಡಿ, ಬಟ್ಟೆ ಕಟ್ ಮಾಡೋ ಕತ್ರಿ ಇದು. ಇದು ಮತ್ತು ಪೇಪರ್ನೆಲ್ಲ ಕಟ್ ಮಾಡೋದಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಅಂದರೆ ನಾವು ಯಾವತ್ತೂ ಬಟ್ಟೆ ಕಟ್ ಮಾಡೋದ್ರಲ್ಲಿ ಪೇಪರ್ನ ಕಟ್ ಮಾಡಬಾರ್ದು, ಆವಾಗ ನಮಗೆ ಶ್ ಕತ್ರಿ ಶಾರ್ಪ್ನೆಸ್ಸು ಬೇಗ ಹೋಗುತ್ತೆ. ನೆಕ್ಸ್ಟು ನೋಡಿ, ಈ ರೀತಿ ಇದಿರುತ್ತಲ್ಲ, ಇದನ್ನು ಸಹ ನಾವು ಪೇಪರ್ ಕಟ್ಟಿಂಗಿಗೆ ಈಸಿಯಾಗಿ ಆಗುತ್ತೆ ಅಂತ ಯೂಸ್ ಮಾಡ್ಬೋದು. ಮತ್ತು ಹುಕ್ಕು ಮತ್ತು ಗುಂಡಿಗಳು, ಇದು ಸಹ ತುಂಬಾ ಇಂಪಾರ್ಟೆಂಟು.
ನೆಕ್ಸ್ಟ್ ನೋಡಿ, ನಾವು ಮಕ್ಕಳ ಬುಕ್ಕಿಗೆ ಹಾಕೋದಕ್ಕೆ ಅಂತ ನಾವೇನು ಬೈಂಡ್ ಯೂಸ್ ಮಾಡ್ತೀವಲ್ಲ, ಅದು ನಮಗೆ ತುಂಬಾ ಹೆಲ್ಪ್ ಆಗತ್ತೆ. ಅಂದರೆ ಬೈಂಡೆಲ್ಲ ನಾವು ಬೈ ಅಂದರೆ ಮಾರ್ಕ್ ಹಾಕಿಬಿಟ್ಟು ಕಟ್ ಮಾಡೋದಕ್ಕೆ, ಅಂದರೆ ಡ್ರಾಯಿಂಗ್ ಶೀಟ್ನಲ್ಲಿ ಕಟ್ ಮಾಡ್ತೀವಿ, ಆದರೆ ಇದರಲ್ಲಿ ಹಾಕೋ ಹಾಕಿ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡೋದ್ರಿಂದ ನಮಗೆ ತುಂಬ ದಿನಗಳ ಕಾಲ ನಾವು ಕರೆಕ್ಟಾಗಿ ಕಟ್ಟಿಂಗ್ ಪೀಸನ್ನು ಇಟ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ನಾನು ಆಲ್ರೆಡಿ ನನ್ನ ಟೈಲರಿಂಗ್ ನೋಟ್ಸ್ನ ವೀಡಿಯೋನ ನಾನು ಶೇರ್ ಮಾಡಿದ್ದೀನಿ. ಅದರಲ್ಲಿ ಇದ್ರ ಇದೇ ಬೈಂಡಿಂಗ್ ಶೀಟ್ನಲ್ಲೇ ನಾನು ಕಟ್ ಮಾಡಿಟ್ಟಿರೋದನ್ನು ತೋರಿಸಿದ್ದೀನಿ. ನನ್ನ ಟೈಲರಿಂಗ್ ನೋಟ್ಸ್ನ ಲಿಂಕ್ ಮೇಲ್ಗಡೆ I ಬಟನ್ನಲ್ಲಿದೆ, ಚೆಕ್ ಮಾಡಿ, ಆವಾಗ ನಿಮಗೆ ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಐಟಮ್ಸು ನೀವು ಬೇಸಿಕ್ ಟೈಲರಿಂಗ್ ಕಲಿಯೋರಿಗೆ ಸಾಕಾಗತ್ತೆ. ಇದಿಷ್ಟು ಐಟಮ್ಸ್ ಇದ್ದರೆ ಸಾಕು, ನೀವು ಬೇಸಿಕ್ಕಿಂದ ಹಿಡಿದು ಫುಲ್ ಬ್ಲೌಸು, ಚೂಡಿದಾರ್ ಎಲ್ಲನೂ ನೀವು ಸ್ಟಿಚಿಂಗ್ನ ಕಲಿಬೋದು. ನಾನು ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಒಂದೊಂದೇ ಬೇಸಿಕ್ಕಿಂದ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಸದ್ಯದಲ್ಲೇ ವೀಡಿಯೋನ ಹಾಕ್ತೀನಿ ಫ್ರೆಂಡ್ಸ್, ವೆಯ್ಟ್ ಮಾಡ್ತಾಯಿರಿ. ಮತ್ತು ಅಂದರೆ ನಿಮಗೆ ನೋಟ್ಸನ್ನ ಸಹ ಕೊಡ್ತೀನಿ, ಮತ್ತು ಕಟ್ಟಿಂಗ್ ಮಾಡೋದೆಲ್ಲ ತೋರಿಸ್ತೀನಿ, ಬಟ್ಟೆ ಬಟ್ಟೆ ಮೇಲೂ ಮಾರ್ಕ್ ಹಾಕಿ ತೋರಿಸ್ತೀನಿ. ಇವಾಗ ಇಷ್ಟೆಲ್ಲ ಇನ್ಫಾರ್ಮೇಷನ್ ಆಯ್ತಲ್ವಾ ಫ್ರೆಂಡ್ಸ್? ನನ್ನ ಮತ್ತೊಂದು ಹೊಸ ಹೊಸ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ. ಹೊಸ ಅಪ್ಡೇಟ್ನ ಸದ್ಯದಲ್ಲೇ ಮಾಡ್ತಾ ಇರ್ತೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋನ ನಿಮ್ಮ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಟೈಲರಿಂಗ್ ಬೇಸಿಕ್ ಕಲಿಯೋರಿಗೆ ಯಾವ್ಯಾವ ಐಟಮ್ಸ್ ಬೇಕು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.